ಸ್ಟಾರ್ಟ್ ಐತೆ ಸಚಿವ ಸಂಪುಟ ವಿಸ್ತರಣೆ ಆಗುವಂಥದ್ರಲ್ಲಿ ಇದೆ ಇವಾಗ ಮೋಸ್ಟ್ಲಿ ನನಗೆ ಈಗ ಒಂದು ಹದಿನೈದು ಹದಿನೈಪ್ಪ ಸಚಿವ ಸಂಪುಟ ವಿಸ್ತರಣೆ ಮಾಡ್ತೀನಿ ನೋಡ್ರಿ ನಮ್ಮ ಹೈಕಮಾಂಡ್ ಏನು ಏನ್ ಮಾಡ್ಬೇಕು ಅಂತ ನೋಡುವ ಯಾರ್ಯಾರು ಕೊಡ್ತಾರೆ ಇಲ್ಲ ವೈಯಕ್ತಿಕ ಅಭಿಪ್ರಾಯ ಇಲ್ಲ ಹೈಕಮಾಂಡ್ ಡಿಸಿಷನ್ ಇರ್ತೈತೆ ಅದ್ರಾಗ ನಾನು ವೈಯಕ್ತಿಕ ಅಂತ ಅಭಿಪ್ರಾಯ ಏನು ಹೇಳಕ್ಕಾಗಲ್ಲ ನಾನು ಕೂಡ ಒಬ್ಬ ಆಕಾಂಕ್ಷೇ ನೋಡ್ರಿ ಈಗ ಬಂತಲ್ಲ ಹೋದ ಬಾರಿ ಕೂಡ ನಾವು ಸದನದಲ್ಲಿ ನಾವು ಅದ್ರ ಬಗ್ಗೆ ನಾವು ಅಪ್ಲಿಕೇಶನ್ ಕೊಟ್ಟಿದ್ವಿ ನೀವು ನಮ್ಮ ಸ್ಪೀಕರ್ ಅವರಿಗೆ ಪರ್ಮಿಷನ್ ಕೇಳಿದ್ವಿ ಬಟ್ ಹೋದ ಬಾರಿಗೆ ಸದನ ನಡೀಲಿಲ್ಲ ಯಾಕಂದ್ರೆ ಮೂಢ ಹಗರಣದಿಂದ ಬಿ ಜೆ ಪಿ ಅವರು ಒಂದು ದಿನ ಕೂಡ ಸದನ ನಡೆಯಕ್ಕೆ ಬಿಡಲಿಲ್ಲ ಆ ಟೈಮಲ್ಲಿ ನಮಗೆ ಯಾರಿಗೂ ಮಾತಾಡೋಕ್ಕೆ ಅವಕಾಶ ಸಿಕ್ಕಿರಲಿಲ್ಲ ಈ ಸಲ ನನಗೆ ಅನ್ಸಿಮಟ್ಟಿಗೆ ಕೊಡ್ತಾರ ಇಲ್ಲ ಎಲ್ಲ ಬರಲ್ಲ ಆ ಥರ ಏನಿಲ್ಲ ಅವರು ಯಾರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು ಬಟ್ ಆ ಥರ ಏನಿಲ್ಲ ಎಲ್ಲರೂ ನಾಳೆಲ್ಲರೂ ಕರೆದಾರವ್ರು ನೋಡಿ ಬಣ ಹಿಸೋಕೆ ಆಗಲ್ಲ ಅವರು ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗೂ ಮಾಡ್ಯಾರ ಅವರು ನ್ಯಾಯ ಸಿಗುವವರೆಗೂ ಮತ್ತು ಅವ್ರು ಹೋರಾಟ ಮಾಡೋರು ನ್ಯಾಯ ಸಿಗೋ ಮಟ್ಟ ಹೋರಾಟ ಮಾಡೋರು ಅದಕ್ಕೆ ನಾವು ಬೇಡ ಅಂತ ಹೆಂಗೆ ಈಗ ನಮ್ಮ ಸರ್ಕಾರ ಇದ್ರು ಕೂಡ ನಾವು ಹೆಂಗೆ ಅಂತ ಕೇಳೋಕ್ಕಾಗತ್ತೆ ಅವ್ರಿಗೆ ಬೇಡ ಅಂತ ಹೇಳುವಂಥ ಪ್ರಶ್ನೆ ಇಲ್ಲ ಯಾಕಂದ್ರೆ ಇವತ್ತು ಅವರು ಕೇಳಕತ್ತಿದ್ದು ಸೆಂಟ್ರಲ್ ಓ ಬಿ ಸಿ ಸೆಂಟ್ರಲ್ ಓ ಬಿ ಓ ಬಿ ಸಿ ಕೊಡಿ ಅಂತ ಕೇಳ್ತಾರೆ ಟು ಎ ಟು ಎ ಕೇಳಕತ್ತಿದ್ರು ಯಾಕಂದರೆ ಅದರ ಅವ್ರು ರಿಸರ್ವೇಷನ್ ಪಾಲಿಸಿ ಫಿಕ್ಸ್ ಮಾಡ್ಕೊಂಡ್ರು ಕಷ್ಟ ಐತಿ ಕರೆ ಬಟ್ ಆದರೆ ನಮಗೆ ನಮ್ಮ ಸಮಾಜಕ್ಕೆ ಮಾಡಿಕೊಡಿ ಅನ್ನೋದು ಅವ್ರು ಗೊತ್ತಾಯ್ತಿ ಅದಕ್ಕೆ ನಾವು ಇಲ್ಲ ಅಂತ ಹೇಳೋಕ್ಕಾಗತ್ತೆ ಅದೇ ನಾವು ನಮಗೆ ನಮಗಂತ ಅಪ್ಲೈ ಆಗಿಲ್ಲ ಅದು ನಮಗೇನು ಅಪ್ಲೈ ಆಗ ನಾವು ಹೋರಾಟಕ್ಕೆ ಹೋಗ್ತೇವೆ ಏನು ಪ್ರಶ್ನೆ ಇಲ್ಲ ನಾವು ಹೋರಾಟಕ್ಕೆ ಹೋರಾಟಕ್ಕೆ ಹೋಗ್ತೇವೆ ನಾವು ಹುಟ್ಟ ಹೋರಾಟಗಾರರು ನಾವು ನಾವು ಹೋರಾಟ ಪಾಪ ಮಂತ್ರಿ ಆಸೆ ಇರಬಹುದು ಕರೆ ಬಟ್ ಅದೇ ನನಗೆ ಗೊತ್ತಿಲ್ಲ ನಾ ಮಾತ್ರ ಹೋಗ್ತೀನಿ ಉಳಿದಾರ್ದು ನನಗೆ ಗೊತ್ತಿಲ್ಲ ನಾ ಮಾತ್ರ ಹೋಗ್ತೀನಿ ಇಲ್ಲ ಅವ್ರು ಬಿಟ್ಟಂತ ವಿಚಾರ ನಾವೇನು ನಾವೇನ್ ಆ ಶಾಸಕರಿಗೆ ಬಿಟ್ಟಂತ ವಿಚಾರ ಸರ್ಕಾರ ಯಾಕಂದ್ರೆ ಸರ್ಕಾರ ನನಗೆ ಹಂಗ ಸಿದ್ದರಾಮಯ್ಯ ಹೋಗ್ಬೇಡ ಅಂತ ಕೇಳ್ಬೇಕಿತ್ತಲ್ಲ ನನಗೆ ಹೇಳಿ ಸಿದ್ದರಾಮಯ್ಯ ಹೋಗಬಾರ ಡಿ ಕೆ ಶಿವ್ ಹೇಳ ಸಿದ್ದರಾಮಯ್ಯ ಅವರು ಹೇಳಿ ನಮ್ಗೆ ಇಬ್ಬರು ಹೇಳಿ ನಮ್ಗೆ ಆಗೇನು ಹೋಗ್ಬೇಡ ಅಂತ ನಮ್ಗೆ ಹೇಳಿಲ್ಲ ನಾವು ಓಕೆ ಇಬ್ಬರು ಮೂರು ಮಂದಿ ಕೇಳಾಕತ್ತಾರ ಬಟ್ ಇನ್ನೂ ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ ಇಲ್ಲಿ ಹೊರಗಷ್ಟು ನಿಮ್ಮ ಮಾಧ್ಯಮದಲ್ಲಿ ಬರೋದು ಇನ್ನೂ ಮೀಟಿಂಗ್ ಏನಾಗಿಲ್ಲ ಅದ್ರ ಬಗ್ಗೆ ಇನ್ನೂ ಟೈಮ್ ತೊಗೋದು ಸರ್ ಯಾರ ಅವರು ಮಿನಿಸ್ಟರ್ ಅದರ ಟಿ ಕೆ ಅವ್ರಿಗೆ ಜಾಸ್ತಿ ಕೆಲಸ ಮಾಡೋಕೆ ಅವ್ರಿಗೆ ಕೂಡ ಒತ್ತಡ ಕೆಲಸದ ಒತ್ತಡ ಜಾಸ್ತಿ ಆಗುತ್ತೆ ಬಿಕಾಸ್ ಆಫ್ ದ್ಯಾಟ್ ಚೇಂಜ್ ಮಾಡೋಕತ್ತಾರ ಡಿ ಕೆ ಅವರು ಮತ್ತು ಚೇಂಜ್ ಮಾಡೋಂತೂ ಹೇಳಿ ಹೇಳಿರ್ಬೋದು ಇಲ್ಲ ನಮ್ಮಲ್ಲಿ ಪಾಪ ಇದನ್ನು ನಾವು ಸೂಕ್ತ ಅಂತ ನಾವು ಹೇಳಿದ್ರೆ ನಾವು ಹೇಳ್ದೆ ನಾವು ನೋಡೋದಿಲ್ಲ ನಮ್ಮ ಪಕ್ಷ ಬಟ್ ಪಕ್ಷದಲ್ಲಿ ಅದನ್ನು ಯಾವುದೂ ಕೇಳೋಂಗಿಲ್ಲ ನಮ್ಮ ಹೈಕಮಾಂಡು ಸಾಕಷ್ಟು ಸಬಲವಾಗೈತಿ ಕೇಳಿದ್ದು ಮಾಡಂಗಿಲ್ಲ ಅವ್ರು ನಮ್ಗೆ ಯಾರು ಒಳ್ಳೆಯವರ ಸರ್ ಅವ್ರು ಮನೆ ಮಾಡಬೇಕು ಥ್ಯಾಂಕ್ ಯು ಸರ್